ನೀವೇನಾದರೂ ಗಂಟು ನೋವಿನ ಸಮಸ್ಯೆ ಅಂದರೆ ಜಾಯಿಂಟ್ ಪೇನ್ ಸಮಸ್ಯೆಯಿಂದ ಬಳಲ್ತಾ ಇದ್ದು ಎಷ್ಟೇ ಮೆಡಿಸಿನ್ ಮಾಡಿದರೂ ಕೂಡ ಗುಣ ಆಗಿಲ್ಲ ಅಂತೇಳಿದರೆ ನಾನು ಹೇಳಿರುವಂತಹ ಈ ಒಂದು ಮನೆಮದ್ದನ್ನು ಪ್ರಯತ್ನ ಮಾಡಿ. ಇದು ಒಟ್ಟಿಗೆ ಒಂದು 21 ದಿನ ನೀವು ಇದನ್ನು ಮಾಡಬೇಕು. ಕೇವಲ 21 ದಿನದಲ್ಲಿ ನಿಮ್ಮ ಈ ಸಮಸ್ಯೆ ಎಷ್ಟೇ ವರ್ಷದಿಂದ ಇದ್ದರೂ ಕೂಡ ಅದು ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಜನ ಈ ಜಾಯಿಂಟ್ ಪೇನ್ ಅಂದರೆ ಗಂಟು ನೋವಿನ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಅದು ಬೇರೆ ಬೇರೆ ಕಾರಣಗಳಿಂದ ಬರ್ತದೆ. ಒಂದು ಓವರ್ ವೆಯ್ಟಿಂದಾಗಿ ಬರ್ತದೆ, ಅದ್ರ ಜೊತೆಲಿ ಕ್ಯಾಲ್ಶಿಯಂ ಕೊರತೆಯಿಂದ, ಅಥವಾ ಅಲ್ಲಿ ನಮ್ಮ ಗಂಟಲ್ಲಿ ಒಂದು ಗ್ರೀಸ್ ಇರ್ತದೆ, ಆ ಗ್ರೀಸು ಕಮ್ಮಿ ಆಗಿರೋದ್ರಿಂದ ಕೂಡ ಈ ಜಾಯಿಂಟ್ ಪೇನ್ಸ್ ಬರ್ತದೆ. ಮತ್ತು ನಿಮ್ಮ ಓವರ್ ವೆಯ್ಟ್ ಅಂತ ಹೇಳಿದ್ನಲ್ಲ, ತುಂಬ ಹೊತ್ತು ನೀವು ನಿಲ್ಲೋದ್ರಿಂದ ಕೂಡ ಜಾಯಿಂಟ್ ಪೇನ್ಸ್ ಬರ್ತದೆ. ಇದೆಲ್ಲದಕ್ಕೊಂದು ಅದ್ಭುತವಾದ ಮನೆ ಮದ್ದು ಮಾಡ್ಕೊಳ್ಳೋದನ್ನು ಹೇಗೆ ಅಂತ ನಾನು ಹೇಳ್ತಾ ಇದ್ದೇನೆ. ಮಾಡಲಿಕ್ಕೆ ತುಂಬ ಸುಲಭ ಮತ್ತು ತುಂಬ ಎಫೆಕ್ಟಿವ್ ಆಗಿರುವಂತಹ ಮನೆ ಮದ್ದಿದು. ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಬೇಕಿರೋದು ಕೇವಲ ಒಂದು 4-5 ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಒಂದು ಶುಂಠಿ ನಿಮ್ಮ ಮನೇಲಿ ಇದ್ದೇ ಇರುವಂಥದ್ದು, ಅದಾದ ಮೇಲೆ ಅರಿಶಿನ, ನಂತರ ಸಿನಮನ್ ಅಥವಾ ಚಕ್ಕೆ, ಇದ್ರ ಜೊತೆಗೆ ನಮಗೆ ಬ್ಲ್ಯಾಕ್ ಪೆಪ್ಪರ್ ಒಂದು 3-4 ಬೇಕಾಗ್ತದೆ. ಇಷ್ಟೇ ಬೇಕಿರುವಂಥದ್ದು ಇಂಗ್ರೀಡಿಯೆಂಟು. ಬನ್ನಿ ಮಾಡೋದು ಹೇಗೆ ಅಂತಕೊಂಡು ಹೇಳ್ತೇನೆ. ಸುಮಾರು 1 ಇಂಚು ಶುಂಠಿನ ಈ ರೀತಿಯಲ್ಲಿ ಸಿಪ್ಪೆ ತೆಗೆದು ಇದನ್ನು ಸ್ವಲ್ಪ ಚೆನ್ನಾಗಿ ಗುದ್ದಿ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರಿ. ಈಗ ಒಂದು ಪಾತ್ರೆಗೆ 1 ಗ್ಲಾಸಷ್ಟು ಹಾಲನ್ನು ನಾವು ಹಾಕ್ಕೊಳ್ಬೇಕು. ಇದನ್ನು ಸ್ಟೌವ್ನಲ್ಲಿಟ್ಟು ಮೀಡಿಯಂ ಫ್ಲೇಮ್ನಲ್ಲಿ ಬಿಸಿ ಮಾಡಿಕೊಳ್ಳಿ. ನೋಡಿ, ಈಗ ಇದು ಮೆಲ್ಲ ಕುದಿಲಿಕ್ಕೆ ಪ್ರಾರಂಭ ಆಗ್ತದೆ. ಈಗ ನಾವು ಒಂದೊಂದು ಇಂಗ್ರೀಡಿಯೆಂಟ್ ಹಾಕೋಬೇಕು. ಮೊದಲಿಗೆ ಶುಂಠಿ, 1 ಇಂಚಷ್ಟು ಶುಂಠಿನ ಗುದ್ಕೊಂಡು ಹಾಕ್ಕೊಂಡಿದ್ದೇನೆ. ಶುಂಠಿ ನಮ್ಮ ಗಂಟು ನೋವನ್ನು ನಿವಾರಣೆ ಮಾಡೋದ್ರಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತದೆ. ನಂತರ ಒಂದು ಕಾಲು ಚಮಚದಷ್ಟು ಅರಿಶಿನನ್ನು ನಾವು ಹಾಕ್ಕೋಬೇಕು. ಈ ಅರಿಶಿನ ಇದೆಯಲ್ಲ, ಇದು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ. ಹಾಗಾಗಿ ಏನಾದರೂ ಉರಿಯೂತ ಈ ಥರ ಏನು ಸಮಸ್ಯೆ ಇದ್ದರೂ ಕೂಡ ಅದನ್ನ ಗುಣ ಮಾಡ್ತದೆ. ಹಾಗೆ ಚಕ್ಕೆಯನ್ನು ನೀವು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೊಳ್ಬೇಕು. ಇಲ್ಲ ಪೌಡ್ರ್ ಇದ್ದರೆ ಪೌಡ್ರನ್ನು ಕೂಡ ಉಪಯೋಗಿಸ್ಬೋದು. ನಂತರ ಮೆಣಸಿನಕಾಳು ಒಂದು 4-5 ಮೆಣಸಿನಕಾಳನ್ನು ಪುಡಿ ಮಾಡಿಕೊಂಡು ಇದನ್ನು ಕೂಡ ಇದಕ್ಕೆ ನಾವು ಹಾಕ್ಕೊಳ್ಬೇಕು.
ಈಗ ಈ ಹಾಲಿಗೆ ನಾವು ಹಾಕಿರುವ ಇಂಗ್ರೀಡಿಯೆಂಟ್ಸ್ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ಒಮ್ಮೆ. ನಂತರ ನಾವು ಈ ಹಾಲನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ನಾವು ಒಂದು ಗ್ಲಾಸ್ ಹಾಲು ಹಾಕಿದ್ದೀವಲ್ಲ, ಇದು ಮುಕ್ಕಾಲು ಗ್ಲಾಸ್ಗೆ ಕುಗ್ಗಬೇಕು. ಅಲ್ಲಿವರೆಗೆ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು.
ನೋಡಿ, ಚೆನ್ನಾಗಿ ಕುದ್ದಿದೆ. ಈಗ ನಾನು ಇದನ್ನು ಬಂದ್ ಮಾಡ್ತಾ ಇದ್ದೇನೆ. ಬಂದ್ ಮಾಡಿ ಸ್ವಲ್ಪ ತಣ್ಣಗಾಗಿ ಬಿಟ್ಬಿಡೋಣ. ನಾನು ಈ ಹಾಲನ್ನು ಈಗ ಈ ರೀತಿಯಲ್ಲಿ ಸೋಸ್ಕೊಂಡು ತೊಗೊಂಡಿದ್ದೇನೆ. ನೀವು ಏನು ಮಾಡಬೇಕು ಅಂದರೆ, ಪ್ರತಿದಿನ ಬೆಳಿಗ್ಗೆ ನೀವು ತಿಂಡಿ ತಿಂದು 1 ಅವರ್ ಆದಮೇಲೆ, ಅಂದರೆ 1 ಗಂಟೆ ಬಿಟ್ಟು ಈ ರೀತಿ ಮಾಡ್ಕೊಂಡು ಕುಡಿಬೇಕು. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಒಂದು 21 ದಿನದವರೆಗೆ ಮಾಡಬೇಕು. ಅಂದರೆ ಒಂದು ಕೋರ್ಸ್ ಇದೆ, 21 ದಿನ, 21 ಡೇಸ್ ಮಾಡಬೇಕು. ಇನ್ನೊಂದು ಏನಾಗುತ್ತೆ, ನೀವು ಇದನ್ನ ಪ್ರಾರಂಭ ಮಾಡಿ ನಿಮ್ಗೆ ಹೆಚ್ಚು ಕಡಿಮೆ ಒಂದು ವಾರದಲ್ಲೇ ಇದರ ಇಫೆಕ್ಟ್ ಗೊತ್ತಾಗಲಿ ಪ್ರಾರಂಭ ಆಗ್ತದೆ. ನಿಮಗೆ ಈ ಗಂಟು ನೋವು ಏನಿದ್ರೂ ಕೂಡ ಕಮ್ಮಿ ಆಗಲಿ ಪ್ರಾರಂಭ ಆಗುತ್ತೆ. 21 ದಿನದಲ್ಲಿ ಸಂಪೂರ್ಣವಾಗಿ ನೀವು ಆ ಗಂಟು ನೋವಿನ ಸಮಸ್ಯೆಯಿಂದ ಗುಣಮುಖರಾಗ್ತೀರ. ಕೇವಲ ಕಾಲು ಗಂಟು ಅಂತ ಹೇಳ್ಕೊಂಡಲ್ಲಿ ಎಲ್ಲ ರೀತಿಯ ಜಾಯಿಂಟ್ ಪೇನ್ಸ್ ಎಲ್ಲೆಲ್ಲ ಇದೆಯೋ ಎಲ್ಲವೂ ಪರಿಹಾರ ಆಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.